ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Savita. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಆ ಭಗವಂತ ಮಂಜುನಾಥ ಸ್ವಾಮಿಯ ಆಶೀರ್ವಾದದಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟಿಂದ ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಇವತ್ತು ನನಗೆ ವಿಡಿಯೋ ಮಾಡೋಕ್ಕೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಫ್ರೆಂಡ್ಸ್. ಆದರೂ ಇದು ನನ್ನ ಕರ್ತವ್ಯ. ನಾನೊಬ್ಬಳು ಕಂಟೆಂಟ್ ಕ್ರಿಯೇಟರ್ ಆಗಿರೋದ್ರಿಂದ ಡೈಲಿ ನಿಮ್ಮ ಮುಂದೆ ಬಂದು ನನ್ನ ಅನಿಸಿಕೆಗಳು, ಅಭಿಪ್ರಾಯಗಳು, ನನಗೆ ತಿಳಿದಂಥ ವಿಚಾರಗಳನ್ನ ನಿಮ್ಮ ಮುಂದೆ ಶೇರ್ ಮಾಡೋದು ನನ್ನ ಆದ್ಯ ಕರ್ತವ್ಯ ಅಂತ ನಂಬಿಕೊಂಡು ನಿಮ್ಮ ಮುಂದೆ ನಾನು ಈ ವಿಡಿಯೋ ಮೂಲಕ ಇವತ್ತು ಬರ್ತಾ ಇದ್ದೇನೆ. ಏನಪ್ಪ ಅಂದರೆ, ನೀವು ಆಲ್ರೆಡಿ ತಮ್ನೈಲಲ್ಲೇ ನೋಡಿರ್ತೀರ, ಟೈಟಲ್ ನೋಡಿರ್ತೀರ, ಇವತ್ತು ನಾನು ಯಾವ ವಿಷಯನ ನಿಮ್ಮ ಮುಂದೆ ತೊಗೊಬಂದಿದ್ದೀನಿ ಅಂತ ಹೇಳಿಬಿಟ್ಟು ಅಲ್ವಾ? ಮತ್ತೇನಿಲ್ಲ ಫ್ರೆಂಡ್ಸ್, ಈಗ ಏನು ಶುರು ಮಾಡಲಿ ಹೇಳ್ತೀನಿ. ನಾನು ಮುಂಚೆನೇ ಹೇಳಿದಾಗೆ ನನಗಿವತ್ತು ಸ್ವಲ್ಪ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ನಲ್ಲ, ಯಾಕಪ್ಪ ಅಂತ ಹೇಳಿದ್ರೆ, ನನ್ನ ಸ್ನೇಹಿತೆ ಅಂದರೆ ನಾವು ಸುಮಾರು ಒಂದು ನೈನ್ ಟೆನ್ ಇಯರ್ ಬ್ಯಾಕ್ ನಾವೆಲ್ಲ ಒಟ್ಟಿಗೆ ವರ್ಕ್ ಮಾಡ್ತಾಯಿದ್ವಿ. ಅಲ್ಲೊಬ್ಳು ನನ್ನ ಫ್ರೆಂಡ್, ಅವಳ ಹೆಸರು ಸ್ವಾತಿ ಅಂತ ಹೇಳಿಬಿಟ್ಟು. ನಿನ್ನೆ ನೈಟ್ ನನ್ನ ಫ್ರೆಂಡ್ ನನಗೆ ಫೋನ್ ಮಾಡಿದ್ರು. ಸೊ ಹೀಗೆ ಸ್ವಾತಿ ಅನ್ನೋರು ಇನ್ಮೇಲೆ ಇಲ್ಲ, ಬಾರದೇ ಇರೋ ಲೋಕಕ್ಕೆ ಹೋಗಿದ್ದಾರೆ ಅಂತ. ನನಗೆ ಒಂದು ಕ್ಷಣ ಶಾಕ್ ಆಯಿತು, ಬೇಜಾರಾಯಿತು, ಸಿಟ್ಟು ಬಂತು, ದುಃಖ ಆಯಿತು, ಎಲ್ಲ ಬಂತು. ಯಾಕೆ ಗೊತ್ತಾ? ಅವ್ರನ್ನ ಅವರು ಕೊಲ್ಕೊಳ್ಳೋದು, ಅದು ಮಕ್ಕಳು ಮರಿ ಎಲ್ಲ ಇರ್ತಾರೆ. ಯಾವ ನ್ಯಾಯ ಫ್ರೆಂಡ್ಸ್, ನೀವೇ ಹೇಳಿ. ಯಾಕಾಗಿ ಅಂತ ಹೇಳಿದ್ರೆ, ಇದೇ ನಾನು ಟ್ಯಾಗ್ ಲೈನಲ್ಲಿ ಹೇಳಿದ್ರಲ್ಲ, ಲಿವಿಂಗ್ ರಿಲೇಷನ್ಶಿಪ್. ನನಗೆ ಗೊತ್ತಿತ್ತು ನನ್ನ ಜೊತೆ ಅವಳು ಆವಾಗೆಲ್ಲ ನಾವು ತುಂಬ ಕ್ಲೋಸ್ ಫ್ರೆಂಡ್ ಅಲ್ಲ, ಜಸ್ಟ್ ಫ್ರೆಂಡ್. ಆದ್ರೂ ಈಗ ಒಟ್ಟಿಗೆ ಊಟ ಮಾಡುವಾಗ, ಕೂತಾಗ, ನಿಂತಾಗ, ಫ್ರೀ ಟೈಮಲ್ಲೆಲ್ಲ ನಾವು ಮಾತಾಡ್ತಾ ಇದ್ವಿ. ಒಂದೊಂದು ಟೈಮೆಲ್ಲ ಹೊರಗೆ ಹೋಗ್ತಾ ಇದ್ವಿ. ಆಗ ಜೊತೆಗೆಲ್ಲ ಸ್ವಲ್ಪ ವಿಚಾರಗಳನ್ನ ಶೇರ್ ಮಾಡ್ತಾ ಇದ್ವಿ. ಅವಳಿಗೆ ನಾನಂದರೆ ಸ್ವಲ್ಪ ತುಂಬ ಇಷ್ಟ, ಸ್ವಲ್ಪ ಅಲ್ಲ ತುಂಬ ಇಷ್ಟ. ಏನಾದರೂ ನಾನು ಮಾತಾಡುವಾಗ, ಸವಿತಕ್ಕ ನೀವು ಮಾತಾಡೋದು ನನಗಿಷ್ಟ ಆಗುತ್ತೆ, ನೀವು ಒಳ್ಳೊಳ್ಳೆ ಟಿಪ್ಸ್ ಕೊಡ್ತೀರಾ, ನಂಗೆ ತುಂಬ ಖುಷಿಯಾಗುತ್ತೆ, ಹಾಗೆಲ್ಲ ಹೇಳ್ತಾ ಇದ್ಲು. ಬರ್ತಾ ಬರ್ತಾ ಅವಳ ಪರ್ಸ್ನಲ್ ವಿಷಯಗಳನ್ನೂ ಕೆಲವು ಸಲ ನನಗೆ ಶೇರ್ ಮಾಡ್ತಾಯಿದ್ಲು. ಆಗ ಗೊತ್ತಾಯಿತು, ಪಾಪ ಅವಳು ಹಸ್ಬೆಂಡ್ ಜೊತೆ ಇಲ್ಲ, ಆಲ್ರೆಡಿ ಡಿವೋರ್ಸ್ ಆಗಿತ್ತು, ಒಬ್ಬ ಮಗ ಇದ್ದ, ಮಗನ ಜೊತೆ ಅವಳು ಸಪ್ರೇಟಾಗಿ ಬಂದುಬಿಟ್ಟು ಬ್ಯಾಂಗ್ಳೂರಲ್ಲಿ ಜಾಬ್ ಮಾಡ್ಕೊಂಡಿದ್ಲು. ಏನಪ್ಪ ಅಂತ ಹೇಳಿದ್ರೆ, ಹೀಗೆ ಮಾಡುವಾಗ ಯಾರ್ದೋ ಒಂದು ಪರಿಚಯ ಆಗುತ್ತೆ, ಪರಿಚಯ ಸ್ನೇಹ ಆಗುತ್ತೆ, ಸ್ನೇಹ ಪ್ರೀತಿ ಆಗುತ್ತೆ, ಪ್ರೀತಿ ಅವರಿಬ್ಬರು ಒಟ್ಟಿಗೆ ಜೀವನ ಮಾಡುವಷ್ಟು ಮುಂದುವರಿತಾರೆ. ಒಂದೇ ರೂಮಲ್ಲಿ, ಒಂದೇ ಮನೆಯಲ್ಲಿ, ಒಂದೇ ಎಲ್ಲ ವಿಚಾರಗಳನ್ನು ಅವರು ಶೇರ್ ಮಾಡ್ಕೋತಾರೆ. ಅದು ಬೆಡ್ರೂಮ್ ವಿಷಯ ಇರ್ಬೋದು, ಬೇರೆದಿರ್ಬೋದು, ಕಷ್ಟ ಇರ್ಬೋದು, ಸುಖ ಇರ್ಬೋದು. ಆಗ ನಾನು ಕೇಳಿದೆ, ನಿನ್ನ ಹಸ್ಬೆಂಡಾ? ಮುಂಚೆ ಎಲ್ಲ ಹೌದು ಹಸ್ಬೆಂಡ್ ಹಸ್ಬೆಂಡ್ ಅಂತ ಹೇಳ್ತಾ ಇದ್ಲು. ಆಮೇಲೆ ಗೊತ್ತಾಯಿತು ಆಲ್ರೆಡಿ ಅವನು ಮ್ಯಾರಿಡು, ಮ್ಯಾರೇಜ್ ಆಗಿದ್ದಾನೆ, ಅವನಿಗೂ ಕೂಡ ಫ್ಯಾಮಿಲಿ ಇದೆ, ಇವಳ ಜೊತೆ ಲಿವಿಂಗ್ ರಿಲೇಷನ್. ಆಗ ಹೇಳಿದ್ಲು, ಇಲ್ಲ ನಾವು ಲಿವಿಂಗ್ ರಿಲೇಷನಲ್ಲಿದ್ದೀವಿ ಅಂತ. ನಾವು ಅವರ ಅದೆಲ್ಲ ಪರ್ಸ್ನಲ್ ಡಿಸಿಷನ್ಗಳು, ಅವರ ಜೀವನದ ಇದನ್ನು ನಾವು ಇದು ಮಾಡಿ ಕೇಳೋಕ್ಕೆ ನಮಗೆ ಯಾವ ಅಧಿಕಾರನೂ ಇಲ್ಲ. ಹೇಳೋ ಅಷ್ಟು ಅಷ್ಟು ಕ್ಲೋಸ್ ಫ್ರೆಂಡ್ ಕೂಡ ಅವಳಲ್ಲ. ನಾನು ಓಕೆ it's okay, ಚೆನ್ನಾಗಿರಿ ಅಷ್ಟೇ ಅಂತ ಹೇಳಿದೆ. ಈಗ ನಿನ್ನೆ ನೋಡಿದ್ರೆ ಹೀಗೆ, ಪಾಪ ಅವಳಿಗೊಬ್ಬ ಒಂದು ಹದಿನಾರು ಹದಿನೇಳು ವರ್ಷದ ಮಗ ಇದ್ದಾನೆ. ಬೇಜಾರಾಯಿತು. ನಾನು ಏನು ಹೇಳ್ತೀನಿ ಅಂದರೆ ಸ್ನೇಹಿತರೆ, ಒಂದು ಹೆಣ್ಣು, ಮುಂಚೆನೇ ನಾನು ಕೇಳ್ತಾ ಇದ್ದೀನಿ, ಬರೀ ಹೆಣ್ಣು ಅಂತ ಹೇಳಿ ಬರೀ ಒಂದು ಹೆಣ್ಣಿನ ವಿಷಯ ಮಾತ್ರ ನೀವು ಮಾತಾಡ್ತಾ ಇದ್ದೀರಾ, ಗಂಡಸಿಗೆ ಇಲ್ಲಿ ಯಾವ ಆದ್ಯತೆ ಇಲ್ವಾ ಅಂತ ದಯವಿಟ್ಟು ನನ್ನ ಪ್ರೀತಿಯ ಸಹೋದರ ಬಾಂಧವರೇ ಹಾಗನ್ಕೋಬೇಡಿ. ನಾನೀಗ ಹೇಳಿರೋದು, ಈಗ ನಾನು ಮಾತಾಡ್ತಾ ಇರೋದು ನನ್ನ ಫ್ರೆಂಡ್ ವಿಷಯ ಅಷ್ಟೇ. ಇದರಲ್ಲಿ ಹೆಣ್ಣದು ತಪ್ಪು, ಗಂಡದು ಸರಿ, ಗಂಡದು ತಪ್ಪು, ಹೆಣ್ಣದು ಇದು ಅಂತ ನಂದು ಏನಿಲ್ಲ, ಇಬ್ಬರು ಈಕ್ವಲ್ ಇರ್ತಾರೆ. ಓಕೆ, ಏನೇ ಆಗಲಿ ನಮ್ಮ ಸಮಾಜ ಇನ್ನೂ ಲಿವಿಂಗ್ ರಿಲೇಷನ್ಶಿಪ್ ಅನ್ನೋ ಕಾನ್ಸೆಪ್ಟನ್ನು ಅಷ್ಟು ಚೆನ್ನಾಗಿ ಅಷ್ಟು ಈಸಿಯಾಗಿ ಒಪ್ಕೊಳ್ಳೋ ಇದರಲ್ಲಿ ಇಲ್ಲ. ಅದು ನಿಮಗೂ ಗೊತ್ತಿದೆ. ಅದಕ್ಕೆ ಬೇರೆಯೇ ಒಂದು ಅರ್ಥ ಕಲ್ಪಿಸುತ್ತೆ, ಆಯಿತಾ? ನಾವು ಸಮಾಜಕ್ಕೆ ಬೆಲೆ ಕೊಡಲ್ಲ, ಏನು ಮಾಡಲ್ಲ, ನಾವು ನಮ್ಮ ಪಾಡಿಗೆ ನಾವು ಇರ್ತೀವಿ ಅಂದರೆ ಒಂದಂತೂ ನಾವು ನೆನಪಲ್ಲಿಟ್ಕೋಬೇಕು, ನಾವು ಸಮಾಜದೊಳಗೆ ತಾನೇ ಜೀವನ ಮಾಡೋರು, ನಾಲ್ಕು ಜನ ಮಧ್ಯದಲ್ಲೇ ತಾನೇ ನಾವು ಬದುಕಬೇಕು ಅಲ್ವಾ? ಏನೇ ಆಗಲಿ ಹೆಣ್ಣಿನ ಜೀವನ ಹೆಂಗೆ ಅಂತ ಹೇಳಿದ್ರೆ, ನಮ್ಮದು ಪುರುಷ ಪ್ರಧಾನ ಸಮಾಜ, ಎಲ್ಲರಿಗೂ ಗೊತ್ತಿದೆ ಅದು. ಪುರುಷ ಸಮಾಜ ಸಮಾಜ ಸಮಾಜದಲ್ಲಿ ನಾವು ಇರೋದು. ನಮ್ಮ ಕಾನೂನು ಪುಸ್ತಕಗಳಲ್ಲಿರ್ಬೋದು, ಬೇರೆದ್ರಲ್ಲಿರ್ಬೋದು, ಏನೇ ಅಯ್ಯೋ ಹೆಣ್ಣು ಗಂಡು ಎಲ್ಲ ಈಕ್ವಲ್ ಇದ್ದಾರೆ, ಇಬ್ಬರಿಗೂ ಸಮಾನತೆ ಇದೆ, ಎಲ್ಲ ಇದೆ ಅಂತ ನಾವು ಎಷ್ಟೇ ಬಡ್ಕೊಂಡ್ರು ನಮ್ಮ ಸಮಾಜ ಗಂಡಿಗೆ ಕೊಟ್ಟಿರೋ ಅಷ್ಟು ಪ್ರಾಧಾನ್ಯತೆನ ಹೆಣ್ಣಿಗಿನ್ನೂ ಕೊಟ್ಟಿಲ್ಲ ಕೊಟ್ಟಿಲ್ಲ. ಅದನ್ನು ನಾನು ಆರಾಮಾಗಿ ಒಪ್ಕೋತೀನಿ. ನಾವು ಎಷ್ಟೇ ಎಗರಾಡ್ಬೋದು, ಕೂಗಾಡ್ಬೋದು, ಏನೋ ಈ ಥರ ಎಲ್ಲ ಇನ್ಸಿಡೆಂಟ್ ಆದಾಗ ಇದು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನನ್ನ ಫ್ರೆಂಡ್ ಫೋನ್ ಮಾಡಿದವರೇ ಹೇಳಿದ್ರು ನನಗೆ, ಏ ಅವರು ಹೀಗೆ ಹೋಗ್ಬಿಟ್ರಂತೆ, ಅವಳಿಗೆ ಬೇಕಿತ್ತಾ, ಆಲ್ರೆಡಿ ಡಿವೋರ್ಸ್ ಆಗಿತ್ತು, ಅವನು ಸ ಅವನು ಮತ್ತೆ ಇತ್ತೀಚೆಗೆ ಇವಳನ್ನ ಮೀಟ್ ಮಾಡ್ತಾ ಇರಲಿಲ್ಲ, ಬರ್ತಾ ಇರಲಿಲ್ಲ, ಇವಳ ಕಡೆ ಕಾನ್ಸಂಟ್ರೇಷನ್ ಇರಲಿಲ್ಲ, ಯಾವ ಥರ ಇಂಟ್ರೆಸ್ಟ್ ಇರಲಿಲ್ಲ, ಹಾಗಾಗಿ ಅವಳೊಂಥರ ಡಿಪ್ರೆಷನ್ಗೆ ಹೋಗ್ಬಿಟ್ಲು, ಅವನ್ನ ಬಿಟ್ಟಿರೋಕ್ಕಾಗದೆ ಹೀಗೆ ಸೂಸೈಡ್ ಆಯಿತು ಅಂತ.
ಅದು ನಮಗೆ ಗೊತ್ತಿದೆ. ಏನೇ ಆದರೂ ಈಗ ನೋಡಿ, ಒಬ್ರು ಬಾಯಲ್ಲಾದರೂ ಬಂತು ಇವಳಿಗೆ ಬೇಕಿತ್ತ, ಅದರಲ್ಲಿ ಗಂಡು ಕೂಡ ಇರ್ತಾನೆ ಆ ತಪ್ಪು ನಿರ್ಧಾರಗಳಲ್ಲಿ, ಹೆಣ್ಣು ಇರ್ತಾಳೆ. ಆದರೆ ಬೆರಳು ಮಾಡಿ ತೋರಿಸೋದು ನಮ್ಮ ಸಮಾಜ ಹೆಣ್ಣನ್ನು ಮಾತ್ರ ಅಲ್ವಾ ಫ್ರೆಂಡ್ಸ್? ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ಅಷ್ಟೆ. ನಾನು ಹೇಳ್ತಾ ಇದ್ ಇರೋದೇನಪ್ಪ ಅಂದರೆ, ಕೆಲವರು ಮನೆಯವ್ರ ಇಷ್ಟ ಪ್ರಕಾರನೋ ಇಲ್ಲ ಇವರೇ ಲವ್ ಮಾಡಿನೋ ಏನೋ ಒಂದು ಮ್ಯಾರೇಜ್ ಅಂತ ಒಂದು ಬಂಧನದಲ್ಲಿ ಇರ್ತಾರೆ, ಮದುವೆ ಆಗಿರ್ತಾರೆ. ಏನೋ ಅಲ್ಲಿ ಅಂಡರ್ಸ್ಟ್ಯಾಂಡಿಂಗು ಮಿಸ್ಅಂಡರ್ಸ್ಟ್ಯಾಂಡಿಂಗು ಯಾವುದು ಒಂದು ಇದರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಸರಿಯಾಗದೆ ಮಿಸ್ಅಂಡರ್ಸ್ಟ್ಯಾಂಡೋ ಬೇರೆದೋ ಇಲ್ಲ ಏನೋ ಅವ್ರದ್ದು ಪರ್ಸ್ನಲ್ ಏನೆಲ್ಲ ಆಗಿಬಿಟ್ಟು ಸಪ್ರೇಟ್ ಆಗಿಬಿಡ್ತಾರೆ, ಇಲ್ಲ ಡಿವೋರ್ಸ್ ತಗೋತಾರೆ, ಇಲ್ಲ ಅವ್ರ ಸವಾಸನೇ ಬೇಡ ಅಂತ ಹೇಳಿಬಿಟ್ಟು ಹೆಣ್ಣಾಗಲಿ ಗಂಡಾಗಲಿ ಸಪ್ರೇಟ್ ಬಂದುಬಿಟ್ಟಿರ್ತಾರೆ. ನಾನು ಹೇಳೋ ಪ್ರಕಾರ ಆಲ್ರೆಡಿ ಜೀವನದಲ್ಲಿ ನೊಂದಿರ್ತೀರ, ಬೆಂದಿರ್ತೀರ, ಒಂದೊಂದು ಮಕ್ಕಳು ಬೇರೆ ಇರ್ತಾರೆ, ಎಲ್ಲ ಕರ್ಕೊಂಡು ಯಾವುದು ಬೇಡ, ನನಗೆ ಬೇಕಾಗಿರೋದು ನೆಮ್ಮದಿ, ಶಾಂತಿ, ನನ್ನ ಮಕ್ಕಳಿಗೊಂದು ನಾನು ದಾರಿ ಮಾಡಬೇಕು ಅಂದ್ಕೊಂಡು ಬಂದ ನೀವು ಲಾಸ್ಟಲ್ಲಿ ಯಾರೋ ಮಧ್ಯದಲ್ಲಿ ಒಬ್ಬರು ಸಿಗ್ತಾರೆ, ಒಂಟಿಯಾಗಿ ಬದುಕ್ತಾ ಇರ್ತೀರ. ಏನಾದರೂ ಆಮಿಷಗಳನ್ನ ತೋರಿಸ್ತಾರೆ, ಪ್ರೀತಿ ಮಾತಾಡ್ತಾರೆ, ಒಳ್ಳೊಳ್ಳೆ ಗಿಫ್ಟ್ ಕೊಡ್ತಾರೆ, ನಿನ್ನ ಜೊತೆ ನಾನು ಕೊನೆವರೆಗೂ ಇರ್ತೀನಿ, ಆದರೆ ಮದುವೆ ಮಾತ್ರ ಆಗಲ್ಲ, ಯಾಕೆ ಅಂದರೆ ನನಗೆ ಫ್ಯಾಮಿಲಿ ಇದೆ, ನಿನ್ನ ನಾನು ನೋಡ್ಕೊತೀನಿ ಅಂತಾರೆ. ಯಾಕೆ ಹೇಳಿ? ನೀನು ನನಗೆ ಬೇಕು, ನಾನು ನಿನ್ನ ಜೊತೆ ಮಲ್ಕೋಬೇಕು ಅಂತ ಡೈರೆಕ್ಟಾಗಿ ಕೇಳೋಕ್ಕಾಗಲ್ವಲ್ಲ. ಆಗ ಒಂದು ಈಗಿಂದು ಒಂದು ಟ್ಯಾಗ್ ಲೈನ್ ಏನು ಅಂದರೆ, ಲಿವಿಂಗ್ ರಿಲೇಷನ್ನಲ್ಲಿ ನಾನು ನಿನ್ನ ಜೊತೆ ಇರ್ತೇನೆ ಅಂತ. ನಾನು ನಿನ್ನ ಇಟ್ಕೊತೀನಿ ಅಂತ ಹೇಳಿದ್ರೆ ಚಪ್ಪಲಲ್ಲಿ ಹೊಡಿತಾರಲ್ವಾ, ಅದಕ್ಕೆ ಒಂದು ಇದು. ಈಗ ಆಲ್ರೆಡಿ ನೊಂದು ಬೆಂದೋಗಿರ್ತಾರೆ ಹೆಣ್ಣುಮಕ್ಕಳು, ಏನೋ ಒಂದು ಆಸೆ, ಮನೆಯವ್ರ ಸಪೋರ್ಟ್ ಇರಲ್ಲ, ಪೇರೆಂಟ್ಸ್ಗಳದ್ದು ಯಾರ್ದು ಇದಿರಲ್ಲ, ಯಾವುದು ಬೇಡ ಎಂತೂ ಬೇಡ ಅಂತ ಬಂದ್ಬಿಟ್ಟಿರ್ತಾರೆ. ಇವ್ರ ಪ್ರೀತಿ ಮಾತುಗಳಿಂದ ಮರಳಾಗ್ತಾರೆ. ಇಬ್ಬರು ಒಪಿನಿಯನ್ ಪ್ರಕಾರ ಒಂದು ಒಟ್ಟಿಗೆ ಜೀವನ ಮಾಡೋಕ್ಕೆ ಶುರು ಮಾಡ್ತಾರೆ. ಒಂದಂತೂ ತಿಳ್ಕೊಳ್ಳಿ, ಈ ರಿಲೇಷನ್ಶಿಪ್ಪಿಂದ ನಿಮಗೆ ಯಾವುದಾದ್ರೂ ಲಾಭ ಇದೆಯಾ? ನಾಲ್ಕು ಜನರ ಮಧ್ಯದಲ್ಲಿ ನಾನು ಅವನ ಹೆಂಡತಿ, ಹಾಂ ಅವ್ನು ನನ್ನ ಗಂಡ ಅಂತ ಓಪನ್ ಆಗಿ ಹೇಳ್ಕೊಳ್ಳೋ ಅಷ್ಟು ರೈಟ್ಸ್ ಇದೆಯಾ? ಹಾಂ, ಅವರ ಜೀವನದಲ್ಲಿ ನಿಮಗೆ ಅಧಿಕಾರ ಇದೆಯಾ? ಏನಿದೆ? ಹಾಂ, ನಿಮ್ಮ ಆಸೆಗಳಿಗೆ, ನಿಮ್ಮ ಆಕಾಂಕ್ಷೆಗಳಿಗೆ, ನಿಮ್ಮ ಸ್ವಾಭಿಮಾನಕ್ಕೆ, ನಿಮ್ಮ ಅಧಿಕಾರಕ್ಕೆ ಯಾವುದಕ್ಕೂ ಬೆಲೆ ಇಲ್ಲದೆ ಇರೋ ಅಂಥ ಜಾಗದಲ್ಲಿ ನಿಮ್ಮನ್ನು ನೀವು ಅಲ್ಲಿ ಒಂದು ಆ ಒಂದು ಇದು ಆ ಚೌಕಟ್ಟಲ್ಲಿ ಬಂಧನ ಮಾಡ್ಕೋತೀರ, ಅದೇ ಪ್ರಪಂಚ ಅಂತ ತಿಳ್ಕೊತೀರ. ಲಾಸ್ಟಿಗೆ ಬರ್ತಾ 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 ಹೊಸದ್ರಲ್ಲಿ ಎಲ್ಲವೂ ಚೆನ್ನಾಗಿರತ್ತೆ, ಎಲ್ಲವೂ ಕೇಳೋಕೆ ಹಿತವಾಗಿರುತ್ತೆ, ಮಾತುಗಳೆಲ್ಲ ಜೇನಿನಷ್ಟೇ ಸಿಹಿಯಾಗಿರುತ್ತೆ. ಹೋಗ್ತಾ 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 ಇಲ್ಲ ಒಬ್ಬರ ವಿಷಯ ಒಬ್ರಿಗಾಗಲ್ಲ. ಇಲ್ಲ ಒಬ್ಬರಿಗೆ ಪ್ರೀತಿ ಇದ್ದರೆ ಇನ್ನೊಬ್ಬರಿಗೆ ಪ್ರೀತಿ ಇರಲ್ಲ. ಇಲ್ಲ ಬಂದವನೇ ಇವಳ ಅಭಿಪ್ರಾಯಗಳು ಅವನಿಗೆ ಸಹಿಸದೇ ಇರ್ಬೋದು. ಇಲ್ಲ ಇವಳಿಗೆ ನನಗೆ ಬೆ ತುಂಬ ಇಂಪಾರ್ಟೆಂಟ್ ಟೈಮ್ ಕೊಡ್ತಾ ಇದ್ದ ಮುಂಚೆ, ಈಗ ನನಗೆ ಟೈಮ್ ಕೊಡ್ತಾ ಇಲ್ಲ, ಅದು ಎಕ್ಸೆಟ್ರಾ ಎಕ್ಸೆಟ್ರಾ ತುಂಬ ಬರುತ್ತೆ ಅಲ್ವಾ. ನಾನೊಂದು ಹೇಳ್ತೀನಿ, ಆಲ್ರೆಡಿ ನೊಂದು ಬೆಂದು ಎಲ್ಲ ಹೋದವರು ನೀವು. ಜೀವನದಲ್ಲಿ ನಾನು ಎಲ್ಲವೂ ತಪ್ಪು ಎಲ್ಲ ಸರಿ ಅಂತ ನಾನು ಹೇಳ್ತಾ ಇಲ್ಲ, ಆಯಿತಾ ಫ್ರೆಂಡ್ಸ್. ನೀವು ಮಕ್ಕಳಿರ್ತಾರೆ, ಮಕ್ಕಳಿಗಾಗಿ ಬದುಕಿ, ಮಕ್ಕಳಿಗಾಗಿ ಜೀವನ ಮಾಡಿ. ಒಂದು ಗಂಡಿಗೆ ಒಂದು ಹೆಣ್ಣು ಬೇಕು, ಓಕೆ, ಬೇಕು ಅಂತ ಹೇಳಿಬಿಟ್ಟು ನಿಮ್ಮನ್ನು ನೀವು ಬಂಧನ ಮಾಡಿಕೊಂಡು ನಿಮ್ಮ ಆಸೆಗಳಿಗೆ, ನಿಮ್ಮ ಕನಸಿಗೆ, ನಿಮ್ಮ ವಿಚಾರಗಳಿಗೆ ಯಾವುದೇ ಒಂದಿರಲಿ ಬೆಲೆ ಇಲ್ಲದೆ ಇರೋ ಅಂಥ ಜಾಗದಲ್ಲಿ ನಿಮ್ಮನ್ನು ನೀವು ಏನಂತ ಪ್ರೂವ್ ಮಾಡ್ಕೊಳಕ್ಕೆ ಹೋಗ್ತೀರಾ? ಹೋಗಲಿ, ಸಮಾಜದಲ್ಲಿ ಯಾವುದೋ ಒಂದು ಬಾಡಿಗೆ ಮನೆ ನೋಡೋಕೆ ಹೋಗ್ತೀರಾ, ಅಲ್ಲಿ ಫಸ್ಟ್ ಕೇಳೋದೇನು, ನೀವು ಗಂಡ ಹೆಂಡ್ತಿನ, ನಿಮ್ಮ ಆಧಾರ್ ಕಾರ್ಡ್ ಕೊಡಿ, ಮನೆ ಕೊಡ್ತೀವಿ. ಒಂದು ಹೋಟೆಲಲ್ಲಿ ಆರಾಮಾಗಿದ್ದು ಬರೋಣ ಅಂತ ಹೋಗ್ತೀರಾ ನಿಮ್ಮ ಸಂಗಾತಿ ಜೊತೆ, ಅಲ್ಲಿ ಕೇಳ್ತಾರೆ ನೀವು ಹಸ್ಬೆಂಡ್ ಆ್ಯಂಡ್ ವೈಫಾ? ಸಮಾಜ ನೋಡೋದು ನಾವು ಲಿವಿಂಗಲ್ಲಿದ್ದೀವಿ, ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿದ್ದೀವಿ ಅಂತ ಹೇಳಿದ್ರೆ ಅಷ್ಟು ಈಸಿಯಾಗಿ ಯಾರೂ ಒಪ್ಕೊಳ್ಳಲ್ಲ. ಅದಕ್ಕೆ ಯಾವ ಥರದ ಬೆಲೆನೇ ಇಲ್ಲ, ಬೆಲೆನೇ ಇಲ್ಲ. ಆದರೆ ಮದುವೆ ಅನ್ನೋ ಬಂಧನ, ಗಂಡ ಹೆಂಡತಿ ಅನ್ನೋ ಬಂಧನ ಈಗಲ್ಲ, ಆ ಕಾಲದಿಂದನೂ ಇದೆ. ನೀವು ಏನೇ ಆಗಲಿ ಕಿತ್ತಾಡ್ಕೊಂಡು, ಬಡ್ದಾಡ್ಕೊಂಡು, ಹೊಡೆದಾಡ್ಕೊಂಡು, ಕಚ್ಚಾಡ್ಕೊಂಡು ಏನೇ ಮಾಡಿ ಎಲ್ಲೋದ್ರೂ ಅವನ ಹೆಂಡತಿ ಇವಳು, ಇವ್ರ ಗಂಡ ಅವರು ಅಂತಲೇ ಕನ್ಸಿಡರ್ ಮಾಡ್ತಾರೆ. ನಮ್ಮ ಹಳ್ಳಿ ಭಾಷೆಯಲ್ಲಿ ಈ ಥರ ಸಂಬಂಧಗಳನ್ನ ಇಟ್ಕೊಂಡೋದ್ರೆ, ಏಯ್ ಅವನು ಅವಳನ್ನ ಇಟ್ಕೊಂಡವನು, ಏ ಅವಳು ಇಟ್ಕೊಂಡಿರೋವಳು, ಆ ಥರನೇ ಹೇಳೋದು ಅಲ್ವಾ. ಮತ್ತು ಇನ್ನೇನು, ಹಾಗೆ ಈ ಥರ ಇದ್ದ ನನ್ನ ಸ್ನೇಹಿತೆ ಏನೋ ಒಂದು ಇದರಿಂದ ಹೀಗಾಗಿ ಹೋದರು. ನನಗೆ ನಾನು ಹೇಳ್ದೆ ಮತ್ತೆ ಲಿವಿಂಗ್ ರಿಲೇಷನಲ್ಲಿ ಇದ್ದಿದ್ದು, ಆಗ ಮತ್ತೆ ಹೇಳಿದ್ನಲ್ಲ, ಯಾರು ಒಪ್ಪಲ್ಲ ಫ್ರೆಂಡ್ಸ್ ಲಿವಿಂಗ್ ರಿಲೇಷನ್ ಅಂತ ಹೇಳಿದ್ರೆ ಈ ಥರದ್ದೇ ಬರುತ್ತೆ, ಈ ಥರ ಹಿಂಸೆಗಳನ್ನ ಅನುಭವಿಸ್ಬೇಕಾಗತ್ತೆ, ಸಮಾಜದಲ್ಲಿ ಅವಮಾನನ ಫೇಸ್ ಮಾಡಬೇಕಾಗತ್ತೆ. ಇದರಿಂದ ಸಫರ್ ಆಗೋದು ಯಾರು? ಮಕ್ಕಳು. ಮೇಯ್ನಾಗಿ ಮಕ್ಕಳು ತಬ್ಬಲಿಗಳಾಗ್ತಾರೆ, ಅನಾಥರಾಗ್ತಾರೆ. ಹೋಗಲಿ ಆಯಿತು, ಈಗ ಅವರೇನೋ ಒಬ್ಬರು ಸೂಸೈಡ್ ಮಾಡಿಕೊಂಡ್ರು ಹೋದರು, ಪಾಪ ಆ ಮಗು ಕತೆ ಏನೋ ಗೊತ್ತಿಲ್ಲ ನನಗಿನ್ನು. ಆಮೇಲೆ ಆ ಮಗುನ ಈಗ ಮತ್ತೆ ಕೆಲವರು ಏನೋ ಈಗ ಯಂಗ್ಸ್ಟರ್ಸ್ ಇರ್ತಾರೆ, ಎಲ್ಲೋ ಒಂದು ದೂರದಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ, ಅಲ್ಲಿ ಹುಡುಗ ಹುಡುಗಿ ಅವರಿಬ್ಬರು ಜೊತೆಯಾಗಿರ್ತಾರೆ. ಅವ್ರು ಹೇಳ್ತಾರೆ ನಾವು ರಿಲ್ ಲಿವಿಂಗ್ ರಿಲೇಷನ್ಶಿಪ್, ಹುಡುಗನಿಗೆ ಅವಳು ಬೇಕಿರತ್ತೆ, ಅವಳಿಗೆ ಅವನು ಬೇಕಿರತ್ತೆ.
ಅಷ್ಟೇ. ಅವ್ರದ್ದು ಸಂಬಂಧ ಎಷ್ಟು ಅಂದರೆ ಒಂದು ಬೆಡ್ರೂಮ್ ಅಷ್ಟು ಮಾತ್ರ ಸೀಮಿತ ಇರುತ್ತೆ. ಅವ್ರ ವಿಷಯಕ್ಕೆ ಇವ್ರು ಹೋಗೋಗಿಲ್ಲ, ಇವ್ರ ವಿಷಯಕ್ಕೆ ಅವ್ರು ಬರೋ ಹಾಗಿಲ್ಲ. ಆಮೇಲೆ ಬರ್ತಾ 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 ಬೋರ್ ಆಗುತ್ತೆ, ನಮಗೆ ಸಂಬಂಧ ಬೇಡ ಅಂತ ಹೇಳ್ತಾರೆ, ಏನೆಲ್ಲ ಆಗುತ್ತೆ, ಇಲ್ಲ ನಾವು ದೂರ ಆಗೋಣ ಅಂತಾರೆ. ಓಕೆ, ದೂರ ಆದರೆ ನೀವು ಖುಷಿಯಾಗಿರ್ತೀರಾ? ಇದು ಒಂದು ಹೆಣ್ಣಿಗೂ ಪರಿಣಾಮ ಬೀರುತ್ತೆ, ಗಂಡಿನ ಮೇಲೂ ಪರಿಣಾಮ ಬೀರುತ್ತೆ. ಇಲ್ಲ ಗಂಡು ಬಿಟ್ಟು ಹೋದ ಅಂತ ಅಂದ್ಕೊಳ್ಳಿ, ಹುಡುಗ ಬಿಟ್ಟು ಹೋದ ಅಂದರೆ ಏನಾದರೂ ಇವರ ರಿಲೇಷನ್ಶಿಪ್ ಪರವಾಗಿ ಸಂಬಂಧಕ್ಕೆ ಸಾಕ್ಷಿಯಾಗಿ ಮಕ್ಕಳಾಗಿರ್ತಾರೆ. ಆ ಮಕ್ಕಳನ್ನ ಒಂದು ಆಧಾರ್ ಕಾರ್ಡ್ ಆಗಲಿ, ಒಂದು ಬರ್ತ್ ಸರ್ಟಿಫಿಕೇಟಲ್ಲಾಗಲಿ ಏನಂತ ಕನ್ಸಿಡರ್ ಮಾಡಿ ಹೆಸರನ್ನ ಕೊಡ್ತೀರಾ? ಆಮೇಲೆ ದೂರ ಆಗೋದ್ನಲ್ಲ, ನನ್ನ ಬಿಟ್ಟೋದ ಅನ್ನೋದು ಇವಳಿಗೊಂದು ಜಿದ್ದಿರತ್ತೆ. ಅವಳು ಸುಮ್ಮನೆ ಇರ್ತಲ್ಲ, ಕಂಪ್ಲೇಂಟ್ ಅಂತ ಹೋಗ್ತಾಳೆ, ಕೋರ್ಟ್ ಅಂತ ಹೋಗ್ತಾಳೆ. ಎಲ್ಲೋದ್ರೂ ಈ ಸಂಬಂಧಕ್ಕೆ ಅಷ್ಟೊಂದು ಅರ್ಥಪೂರ್ಣವಾದ ನ್ಯಾಯ ಸಿಗುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ಕೇಳ್ತಾರೆ ಕ್ವಶನ್, ನೀನು ಯಾಕಮ್ಮ ಇದ್ದೆ, ನಿನಗೇನಮ್ಮ ಅಂಥದ್ದು ಅದು ಇದು ಕೇಳ್ತಾರೆ. ಇವಳು ಅಲ್ಲಿ ಹೋದ ಪರಿಣಾಮ, ಕೋರ್ಟು ಕೇಸು ಕಾನೂನು ಅಂತ ಹೋದ ಪರಿಣಾಮ ಗಂಡನು ಗಂಡು ಕೂಡ ಎದುರಿಸ್ಬೇಕಾಗತ್ತೆ ಇದನ್ನು. ಹೆಣ್ಣು ನಾವೀಗ ಮುಂಚೆನೇ ಹೇಳಿದ್ರಲ್ಲ, ಏನು ಮೇಡಮ್ ನೀವು ಹೆಣ್ಣಿನ ಪರವಾಗಿ ಮಾತಾಡ್ತೀರಾ, ಹೆಣ್ಣಿಗೆ ಮಾತ್ರ ಒಂದು ನ್ಯಾಯನ ಅಂತ ದಯವಿಟ್ಟು ಅನ್ಕೋಬೇಡಿ. ಈ ಎಲ್ಲ ಸಂಬಂಧಗಳಿಂದ ಇಬ್ಬರೂ ಅನುಭವಿಸ್ತೀರ ಅಲ್ವಾ, ಸಮಾಜದ ಮರ್ಯಾದೆ ಕಳ್ಕೊತೀರ. ನಾನು ಹೇಳೋದು ನಿಮ್ಮ ಪೇರೆಂಟ್ಸ್, ನಾನು ಯೂತ್ಸ್ಗೆ ಹೇಳೋದು, ಈ ಥರದ್ದಲ್ಲೆಲ್ಲ ನಿಮ್ಮನ್ನು ನೀವು ಇದು ಮಾಡ್ಕೊಳ್ಳೋಕ್ಕಿಂತ ಒಳ್ಳೆ ಒಂದು ಹುಡುಗನ ನೋಡಿ. ನೀವು ಮದುವೆ ಏಜಿಗೆ ಬಂದಾಗ ನಿಮಗೆ ಸೂಟಬಲ್ ಆಗೋ ಅಂಥ, ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋ ಅಂಥ ನಿಮಗೆ ಇರ್ತಾರೆ ಬೇಜಾನ್. ನೀವು ಈಗ ಒಂದು ಅಂಗಡಿಗೆ ಹೋಗಿ ಒಂದು ಕಾಲಿಗೆ ಹಾಕೋ ಚಪ್ಪಲಿ ಇರ್ಬೋದು, ಮೈ ಮೇಲೆ ಹಾಕೋ ಬಟ್ಟೆ ಇರ್ಬೋದು, ನಿಮಗೆ ನಿಮಗೆ ಕರೆಕ್ಟ್ ಮ್ಯಾಚ್ ಆಗೋ ಅಂಥದ್ದು ನೀವು ಸೆಲೆಕ್ಟ್ ಮಾಡ್ಕೊತೀರ ಅಲ್ವಾ? ನಿಮಗೆ ಖುಷಿ ಕೊಡೋ ಅಂಥದ್ದನ್ನು ನೀವು ಆರಿಸ್ಕೊತೀರ. ಅದು ಕಲ್ಲರ್ ಸರಿ ಇಲ್ಲ ಅಂತೀರ, ಹಾಂ ಇದು ಸೈಜ್ ಸರಿ ಇಲ್ಲ ಅಂತೀರ, ಅದು ಕಲ್ಲರ್ ಓಕೆ, ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ. ಸಿಂಪಲ್ ಒಂದು ಬಟ್ಟೆನೋ ಸ್ಲಿಪ್ಪರ್ನೋ ನೀವು ಇಷ್ಟೆಲ್ಲ ಮುಂಜಾಗ್ರತೆ ವಹಿಸಿ ಎಲ್ಲ ಮಾಡಿ ತಗೊಳ್ಳೋ ನೀವು ನಿಮ್ಮ ಜೀವನ ಸಂಗಾತಿ ವಿಷಯದಲ್ಲಿ ಯಾಕೆ ಎಡವುತ್ತೀರಾ? ಯಾಕೆ ಸಂಸಾರ ಅಂದಮೇಲೆ ಬರುತ್ತೆ ಹೋಗತ್ತೆ, ಜಗಳಗಳು ಬರ್ತವೆ, ಎಲ್ಲ ಬರ್ತವೆ. ಆದರೆ ಆ ಸಂಸಾರಕ್ಕೆ ಒಂದು ಅರ್ಥ ಇರುತ್ತೆ, ಗಂಡ ಹೆಂಡತಿ ಅನ್ನೋ ಭದ್ರ ಬುನಾದಿ ಇರುತ್ತೆ. ಈ ಸಂಬಂಧಕ್ಕೆಲ್ಲ ಏನಿರುತ್ತೆ ಏನಿರುತ್ತೆ? ಇದರಿಂದ ನೀವು ನಿಮ್ಮ ಜುಟ್ಟು ಜನಿವಾರ ಎಲ್ಲ ಅವ್ರಿಗೆ ಕೊಟ್ಟು ಬ್ಯಾಂಕ್ ಬ್ಯಾಲೆನ್ಸಿಂದ ಎ ಟಿ ಎಮ್ ಕಾರ್ಡ್, ನಿಮ್ಮ ಅವ್ರು ಯೂಸ್ ಮಾಡೋದು ಎ ಟಿ ಎಮ್ ಕಾರ್ಡ್ ಥರ ಅಷ್ಟೆ. ನೀವು ದುಡಿಯೋ ಸಂಬಳ ಬೇಕಿರತ್ತೆ, ನೈಟ್ ಆದರೆ ನಿಮ್ಮ ಹತ್ರ ಅವರು ಎಲ್ಲ ಸುಖನ ಅನುಭವಿಸೋಕ್ಕೆ ನೀವು ಬೇಕಿರತ್ತೆ ಅಷ್ಟೇ. ಅದಕ್ಕೊಂದು ಟ್ಯಾಗ್ ಲೈನು, ಇಬ್ಬರೂ ಸುಖ ಅನುಭವಿಸಿರ್ತೀರ.
ಇಬ್ಬರು ಖುಷಿಯಾಗಿರ್ತೀರ. ಲಾಸ್ಟಿಗೆ ಬೋರ್ ಆದಾಗ ನಮಗೆ ಡಿಪ್ರೆಷನ್ ಆಯಿತು, ನಮಗೆ ಸಂಬಂಧ ಸರಿ ಇಲ್ಲ, ನಮಗೆ ಹಾಗಾಯಿತು, ನಮಗೆ ಹೀಗಾಯಿತು, ನಮಗೆ ಅದಕ್ಕೆ ಅವನು ಬೇಡ ಇವನು ಬೇಡ. ಇನ್ನು ಡೀಪಾಗಿ ಇದು ಲವ್ ಗಿವ್ಗಂತ ಹೋದರೆ ಹುಡುಗಿಗೆ ಬೇಡ ಅಂದರೆ ಹುಡುಗ ರ್ಯಾಶ್ ಆಗ್ತಾನೆ, ಕೊಲೆ ಮಾಡೋ ಮಟ್ಟಿಗೆ ಹೋಗ್ತಾನೆ. ಇಲ್ಲ ಹುಡುಗಿಗೆ ಪ್ರೀತಿ ತುಂಬ ಜಾಸ್ತಿಯಾಗಿ ಹುಡುಗನಿಗೆ ಅದು ಕೇರ್ಲೆಸ್ ಆದಾಗ ಇವಳಿಗೆ ಗೊತ್ತಾದರೆ ಇವಳು ಬೇರೆ ಬೇರೆ ದಾರಿಗಳನ್ನ ಹಿಡಿತಾರೆ. ಇದರಿಂದೆಲ್ಲ ನಾವು ಏನಾಗ್ತೀವಿ, ಎಂತಾಗ್ತೀವಿ, ನೀವೇ ನಾ ನೀವುಗಳೇ ಎಲ್ಲ, ನೀವು ನಾವು ಎಲ್ಲ ನಮ್ಮ ಸುತ್ತಮುತ್ತ ಎಲ್ಲ ನೋಡಿರ್ತೀವಿ, ಏನೇನು ಅನುಭವಿಸ್ತಾರೆ. ಆದರೆ ಒಂದು ಮಾತ್ರ ಹೇಳ್ತೀನಿ ಫ್ರೆಂಡ್ಸ್, ಇದೆಲ್ಲ ಫಾರಿನ್ ವಾರ್ಸು, ಇದೆಲ್ಲ ಅಲ್ಲೆಲ್ಲ ನಡಿಬಹುದೇನೋ. ನಾವು ಇಂಡಿಯನ್ಸು, ನಾವು ಇಲ್ಲಿದ್ದೀವಿ, ಈ ಥರ ನಾವು ಈ ಸಮಾಜದೊಳಗಿದ್ದೀವಿ. ನಮ್ಮ ಸಮಾಜ ಯಾವ ಕಾರಣಕ್ಕೂ ಇದನ್ನು ಒಪ್ಪಲ್ಲ ಒಪ್ಪಲ್ಲ ಒಪ್ಪಲ್ಲ. ಇದರಿಂದ ಆದಷ್ಟು ನೋವೇ ಹೊರತು ಸಂತೋಷ ಸಿಗತ್ತೆ, ನೆಮ್ಮದಿ ಸಿಗತ್ತೆ ಅನ್ನೋದು ಶುದ್ಧ ಸುಳ್ಳು. ಹಾಗಂತ ಹೇಳಿಬಿಟ್ಟು ಈ ನೀವು ಕೇಳ್ತೀರ ಮತ್ತೆ, ಮೇಡಮ್ ಈ ಥರ ರಿಲೇಷನ್ಶಿಪ್ಪಲ್ಲಿರೋರು ಯಾರು ಚೆನ್ನಾಗಿಲ್ವಾ ಅಂತ ನೀವು ಕೇಳ್ಬೋದು. ಖಂಡಿತ ಚೆನ್ನಾಗಿದ್ದಾರೆ, ಆಯಿತಾ. ನನ್ನ ಪರಿಚಯದವರೇ ಇದ್ದಾರೆ ಒಬ್ಬರು, ಆಯಿತಾ. ಅವ್ರು ಯಾರು ಏನು ಅವರ ಹೆಸರು ಎಲ್ಲ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ತುಂಬ ಏನು ಕ್ಲೋಸ್ ಇಲ್ಲ, ನನಗೆ ಪರಿಚಯದಲ್ಲಿದ್ದಾರೆ, ನನಗೆ ಗೊತ್ತಿದ್ದಾರೆ. ಇಡೀ ಅವರ ಜೀವನನ ಈ ಅವ್ರ ಮದುವೆ ಆಗಿಲ್ಲ, ಏನಾಗಿಲ್ಲ, ಆದರೂ ಜೀವನ ಮಾಡ್ತಾ ಇದ್ದಾರೆ, ಖುಷಿಯಾಗಿದ್ದಾರೆ. ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಒಟ್ಟಿಗೆ ಇದ್ದಾರೆ. ಅವರು ಆಲ್ರೆಡಿ ಡಿವೋರ್ಸ್ ಡಿವೋರ್ಸ್ ಆದವ್ರಿಗೆ ಒಂದು ಮಗು ಇದೆ, ಗಂಡು ಮಗು. ಆ ಗಂಡು ಮಗುಗೆ ನಿಜವಾದ ಅಪ್ಪನ ಥರ ಇದ್ದಾರೆ. ಈ ಹೆಣ್ಮಗಳಿಗೆ ಒಬ್ಬ ಗಂಡನಾಗಿದ್ದಾರೆ, ಅಣ್ಣ ಆಗಿದ್ದಾರೆ, ತಮ್ಮ ಆಗಿದ್ದಾರೆ, ಅಪ್ಪ ಆಗಿದ್ದಾರೆ, ಅಮ್ಮ ಆಗಿದ್ದಾರೆ, ಅಕ್ಕ ತಂಗಿ ಆಗಿದ್ದಾರೆ. ಎಲ್ಲ ಪ್ರೀತಿನೂ ಬೊಗಸೆ ಬೊಗಸೆಲಿ ತುಂಬಿ ಕೊಡ್ತಾ ಇದ್ದಾರೆ. ಇಷ್ಟು ಮುಂಚೆ ಹೇಗಿದ್ರು ಈಗಲೂ ಹಾಗೇ ಇದ್ದಾರೆ. ಆ ಮಗುಗೆ ಅಪ್ಪಂದು ಕೊರತೆನೇ ಬರದ ಹಾಗೆ ಸಾಕಿದ್ದಾರೆ. ಆ ಮಗು ಈಗಲೂ ಅವರನ್ನು ಅಪ್ಪನ ಸ್ಥಾನದಲ್ಲಿ ಇಟ್ಟೇ ನೋಡುತ್ತೆ. ಆ ಹೆಣ್ಮಗಳು ಕೂಡ ಗಂಡನ ಥರ ಅಂತ ನೋಡ್ತಾ ಇಲ್ಲ. ಮದುವೆ ಆಗಿಲ್ಲ ಅಂದರೂ ಅವರೇ ನನ್ನ ಗಂಡ, ಅವರೇ ನನ್ನ ಮನೆಗೆ ದೇವರು, ಅವರೇ ನನಗೆಲ್ಲ. ಅವರಿಗೆ ಅವಳು ಎಲ್ಲ ಸಂಬಂಧಗಳ ಪ್ರೀತಿನೂ ಅವರು ಒಬ್ಬರ ಸಂಬಂಧದಲ್ಲಿ ನೋಡ್ತಾ ಇದ್ದಾರೆ. ನಾನು ಕಣ್ಣಾರೆ ನೋಡಿದ್ದೀನಿ ಅವ್ರನ್ನ. ಅವಳು ಆ ಭಗವಂತನ ಸ್ಥಾನದಲ್ಲಿ ಇಟ್ಟಿದ್ದಾರೆ. ಊಟ ಕೊಟ್ಟಿದ್ದಾರೆ, ಬಟ್ಟೆ ಕೊಟ್ಟಿದ್ದಾರೆ, ಸಮಾಜದಲ್ಲಿ ಒಂದು ಬದುಕೋಕೆ ಒಳ್ಳೆ ಅಡಿಪಾಯನ ಹಾಕ್ಕೊಟ್ಟಿದ್ದಾರೆ. ಅವಳು ಅವಳೇನೇ ತಪ್ಪು ಮಾಡಿದ್ರೆ ಬುದ್ಧಿ ಮಾತಲ್ಲಿ ತಿದ್ದುತ್ತಾರೆ, ಬೈದು ತಿದ್ದುತ್ತಾರೆ, ಪ್ರೀತಿಯಿಂದ ತಿದ್ದುತ್ತಾರೆ.
ಆಯಿತಾ? ಅವರಿಬ್ಬರ ಸಂಬಂಧ ನಾನಂತೂ ಕೇಳ್ಕೊತೀನಿ. ಅದೇ ಈ ಥರನೇ ನೀವು ಹೇಳ್ದಾಗೆ ಅದು ಲಿವಿಂಗ್ ರಿಲೇಷನ್ಶಿಪ್ ಅಂತ ಹೇಳಿದ್ರೂ ತಪ್ಪಾಗುತ್ತೆ. ನೋಡೋಕ್ಕೆ ನಮಗೆ ಹಾಕೊಂಡು ಅಷ್ಟು ಚೆನ್ನಾಗಿರೋರನ್ನ ನಾನು ಎಲ್ಲೂ ನೋಡಿಲ್ಲ, ಅಷ್ಟು ಚೆನ್ನಾಗಿದ್ದಾರೆ. ಇಬ್ಬರು ಒಬ್ರಿಗೊಬ್ರು ಬಿಟ್ಟಿರಲ್ಲ, ಅಷ್ಟೊಂದು ಪ್ರೀತಿಯಿಂದ ಇದ್ದಾರೆ. ಮಗುಗೆ ಒಳ್ಳೆ ಎಜುಕೇಷನ್ ಕೊಡಿಸಿದ್ದಾರೆ. ಆ ಹೆಣ್ಮಗಳು ಸಮಾಜದಲ್ಲಿ ಬದುಕೋಕ್ಕೆ ಏನೆಲ್ಲ ಬೇಕು ಅವರಿಗೆಷ್ಟು ಸಾಧ್ಯ ಅಷ್ಟನ್ನು ಅವ್ರ ಶಕ್ತಿ ಮೀರಿ ಮಾಡಿದ್ದಾರೆ. ಅವ್ರು ನೀವು ಕೇಳ್ತೀರಾ ಅವ್ರ ಮಧ್ಯೆ ಜಗಳನೇ ಬಂದಿಲ್ವಾ ಇಪ್ಪತ್ತು ವರ್ಷದಿಂದ ಅಂತ. ಬೇಜಾನ್ ಬಂದಿದೆ, ಕಿತ್ತಾಡಿದ್ದಾರೆ, ಒಂದು ವಾರಗಳಗಟ್ಟಲೆ ಮಾತಾಡೋದನ್ನು ಬಿಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ. ಆದರೆ ಪ್ರೀತಿ ಮಾತ್ರ ಕಮ್ಮಿ ಮಾಡ್ಕೊಂಡಿಲ್ಲ. ಇವರು ಅವ್ರನ್ನ ಪ್ರೀತಿ ಮಾಡ್ತಾರೆ, ಅವರು ಇವ್ರನ್ನ ಪ್ರೀತಿ ಮಾಡ್ತಾರೆ. ಯಾಕೆ ಮದುವೆ ಆಗಿ ಜೊತೆಗಿದ್ದು ಮೂವತ್ತು ನಲವತ್ತು ವರ್ಷ ಸಂಸಾರ ಮಾಡಿರ್ತಾರೆ, ಆಯಿತಾ? ಅವ್ರು ಕಿತ್ತಾಡಲ್ವಾ? ನಮ್ಮ ಪೇರೆಂಟ್ಸ್ ಕಿತ್ತಾಡಲ್ವಾ? ಎಲ್ಲ ಕಿತ್ತಾಡ್ತಾರೆ. ಹಾಗಂತ ಹೇಳಿಬಿಟ್ಟು ದೂರ ಆಗಿಬಿಡೋದು. ತುಂಬ ಸ್ವೆಟ್ ಆಗ್ತಿದ್ದೀನಿ ಫ್ರೆಂಡ್ಸ್, ತುಂಬ ಸೆಕೆ ಆಗ್ತಿದೆ, ಸಾರಿ. ಅದರಲ್ಲೆಲ್ಲ ಕಿತ್ತಾಡ್ ಜಗಳ ಎಲ್ಲದರಲ್ಲೂ ಬರುತ್ತೆ, ಎಲ್ಲ ಸಂಬಂಧಗಳಲ್ಲೂ ಬರುತ್ತೆ. ಹಾಗಂತ ಹೇಳಿಬಿಟ್ಟು ಅಲ್ಲ, ನಾನು ಹೇಳದಂಥ ಸಂಬಂಧ ಎಲ್ಲೋ ಎಷ್ಟೋ ಲಕ್ಷಕ್ಕೆ ಒಬ್ಬರು ಮಾತ್ರ ಇರ್ಬೋದು. ಅವರು ಕೊಟ್ಟಿರೋ ಪ್ರೀತಿಗೆ ಈ ಹೆಣ್ಮಗಳು ಯಾವಾಗಲೂ ಸಾಯೋವರೆಗೂ ರೆಸ್ಪೆಕ್ಟ್ಫುಲ್ ಆಗಿರಬೇಕು. ಅವರು ಅಷ್ಟೇ ಎಲ್ಲ ಬಿಟ್ಬಿಟ್ಟು ನನ್ನ ನಂಬ್ಕೊಂಡಿದ್ದಾರೆ, ನನ್ನ ಜೀವನದಲ್ಲಿ ಇವರು ಬಂದಿದ್ದಾರೆ ಅಂದರೆ ಅವರು ಅದೇ ಪ್ರೀತಿ ಕೊಡಬೇಕು. ಕೊಟ್ಟಿದ್ದಾರೆ, ಇದ್ದಾರೆ, ಮುಂದೆನೂ ಇರ್ತಾರೆ, ಅಷ್ಟು ಚೆನ್ನಾಗಿದ್ದಾರೆ. ಯಾರ ದೃಷ್ಟಿನೂ ಅವರ ಅವ್ರ ಮೂರು ಜನರ ಸಂಬಂಧಕ್ಕೆ ಬೀಳದೇ ಇರಲಿ ಅಂತಲೇ ನಾವೆಲ್ಲ ಕೇಳ್ಕೊಳ್ಳೋದು ಆ್ಯಸ್ ಎ ಫ್ರೆಂಡ್ ಆಗಿ ಅಷ್ಟೆ. ನಾನು ಈ ರಿ ಲಿವಿಂಗ್ ರಿಲೇಷನ್ಶಿಪ್ಪದು ನಾನು ಹೇಳ್ತಾ ಇರೋದು. ಒಂದಂತೂ ತಿಳ್ಕೊಳ್ಳಿ, ಚೆನ್ನಾಗಿರ್ತೀರ, ದುಡಿತಾ ಇರ್ತೀರ, ಮಾಡ್ತಾ ಇರ್ತೀರ, ಸಮಾಜದಲ್ಲಿ ಒಳ್ಳೆ ಸ್ಥಾನನ ಗಿ ಗಿಟ್ಟಿಸ್ಕೊಳ್ಳೋಕ್ಕೆ ತುಂಬ ಟ್ರೈ ಮಾಡ್ತಾ ಇರ್ತೀರ. ನಿಮ್ಮ ಕಾನ್ಸಂಟ್ರೇಷನ್ ಆ ಕಡೆಗಿರಲಿ. ಯೂತ್ಸಿಗೆ ಹೇಳೋದು, ಈ ಥರದ್ದೆಲ್ಲ ಬಂದು ಹೋಗಿ ಮಾಡಿ ನಿಮ್ಮ ಜೀವನನ ನೀವು ಹಾಳು ಮಾಡ್ಕೋಬೇಡಿ. ನಿಮಗೆ ಅಷ್ಟೊಂದು ಪ್ರೀತಿ ಆ ಥರದ್ದೆಲ್ಲ ಇದ್ದರೆ ಒಂದು ಮದುವೆ ಅನ್ನೋ ಬಂಧನದಲ್ಲಿ ಒಂದಾಗಿ. ಇದೆಲ್ಲ ಸರಿ ಅಂತ ಹೇಳೋಕ್ಕೂ ನನಗೆ ಅಧಿಕಾರ ಇಲ್ಲ, ತಪ್ಪಂತ ಹೇಳೋಕ್ಕೂ ನನಗೆ ಅಧಿಕಾರ ಇಲ್ಲ. ನಾನು ಇದೊಂದು ವಿಷಯನ ನಿಮ್ಮ ಮುಂದೆ ಶೇರ್ ಮಾಡಬೇಕಿತ್ತು. ಇಬ್ಬರು ನೆಮ್ಮದಿನೂ ಹಾಳು ಮಾಡ್ಕೊಳ್ಳೋ ಅಂಥ ಸಮ ಸಂಬಂಧ ಅವಶ್ಯಕತೆ ಇದೆಯಾ ಇದೆಯಾ ನೀವೇ ಡಿಸೈಡ್ ಮಾಡಿ. ಇದರಿಂದ ಮಕ್ಕಳ ಮರಿಯಾದರೆ, ನಾನು ಮಧ್ಯದಲ್ಲೂ ಒಂದು ಸಲ ಹೇಳಿದೆ, ಮಕ್ಕಳು ಸಫರ್ ಆಗ್ತಾರೆ, ಮಕ್ಕಳು ಮಕ್ಕಳು ತೊಂದರೆ ಅನುಭವಿಸ್ಬೇಕಾಗುತ್ತೆ. ಸಮಾಜ ಮಕ್ಕಳಿಗೆ ಬೆಲೆ, ನಿಮ್ಮಗಳ ಆಸೆ ಆಕಾಂಕ್ಷೆಗಳಿಗೆ ಮಕ್ಕಳಾಗಿ ಮಕ್ಕಳು ಅನುಭವಿಸೋದಕ್ಕೆ ದಾರಿ ಮಾಡಿಕೊಡೋದು ಯಾವ ನ್ಯಾಯ ಫ್ರೆಂಡ್ಸ್? ಮತ್ತು ಇನ್ನೊಂದು, ಈ ಥರದವ್ರಿಗೆ ಹೇಳ್ತೀನಿ, ಡಿವೋರ್ಸ್ ಆದವರಾಗಿರ್ಬೋದು, ಗಂಡಾಗಿರ್ಬೋದು, ಹೆಣ್ಣಾಗಿರ್ಬೋದು, ಒಬ್ಬರು ಲೈಫ್ ಪಾರ್ಟ್ನರ್ ನಮಗೆ ಬೇಕು ಅಂತ ಹೇಳಿದ್ರೆ ಹಿಂದೆ ಏನಾಗಿತ್ತು ಅದೆಲ್ಲ ಬೇಡ. ಕೆಲವರೇನೋ ಮದುವೆ ಆಗ್ತಾರೆ, ಇದು ಮಾಡ್ತಾರೆ, ಇಲ್ಲ ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿ ಇರ್ತಾರೆ, ಸ್ಟಾರ್ಟಿಂಗ್ ಎಲ್ಲ ಚೆನ್ನಾಗಿರ್ತಾರೆ, ಆಮೇಲೆ ಚುಚ್ಚಕ್ಕೆ ನೀನು ಹಾಗೆ ಮಾಡ್ದವನು, ನೀನು ಹೀಗೆ ಮಾಡ್ದವನು, ನೀನು ಹಾಗಿದ್ದವನು, ನೀನು ಹೀಗಿದ್ದವನು ಅಂತ ಶುರು ಮಾಡ್ತಾರೆ. ಅಲ್ಲಿ ಬಿರುಕುಗಳು ಮೂಡೋಕ್ಕೆ ಶುರುವಾಗುತ್ತೆ. ನೀವು ಆಲ್ರೆಡಿ ನನಗೆ ಸಂಸಾರ ಸರಿ ಇಲ್ಲ, ಸಂಸಾರ ಬೇಡ ಅಂತ ಡಿವೋರ್ಸ್ ಅದು ಇದು ಮಾಡ್ಕೊಂಡು ಬಂದಿರ್ತೀರ. ಇನ್ನೊಂದು ಇದಕ್ಕೆ ಹೋಗ್ಬಿಟ್ಟು ನಾವು ಮತ್ತೆ ನೀಟಾಗಿರ್ತೀವಿ, ಚೆನ್ನಾಗಿರ್ತೀವಿ, ಇದರಿಂದ ಸುಖ ಸಿಗುತ್ತೆ ಅಂತ ಹೇಗೆ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ? ಇಲ್ಲ, ನಿಮಗೆ ಹಾಗೆ ಬೇಕೇ ಬೇಕು ಅಂದರೆ ಇಬ್ಬರು ಒಬ್ರಿಗೊಬ್ರು ತ್ಯಾಗಗಳು ಮಾಡಬೇಕು, ಆಯಿತಾ? ಅವರು ಅವರು ಹೇಳ್ದಾಗೆ ನೀವು ಕೇಳಬೇಕು, ನೀವು ಹೇಳ್ದಾಗೆ ಅವ್ರು ಕೇಳಬೇಕು. ನೀವು ಕೇಳ್ತೀರಾ, ಏನು ಮೇಡಮ್ ಗುಲಾಮಗ ಗುಲಾಮರ ಥರ ಬದುಕಬೇಕಾ? ವಿಧಿ ಇಲ್ಲ, ಒಬ್ರಿಗೊಬ್ರು ಬೇಕು, ಒಬ್ರು ಒಬ್ರು ನೀಟಾಗಿ ನಾವು ಜೀವನ ಮಾಡಬೇಕು ಅಂದರೆ ಒಬ್ರಿಗೊಬ್ರು ಗುಲಾಮರಾಗೋದ್ರಲ್ಲಿ ತಪ್ಪೇನಿದೆ ಅಲ್ವಾ? ಓಕೆ, ಇವತ್ತು ಇದಕ್ಕೂ ಇನ್ನೂ ಜಾಸ್ತಿ ಮಾತಾಡಿದ್ರೆ ನಿಮಗೂ ಬೋರ್ ಹೊಡಿಬೋದು. ಇದು ಕಾನ್ಸೆಪ್ಟ್ ಏನು, ಹೇಗೆ ಏನು ಆಲ್ರೆಡಿ ನಿಮಗೆ ಅರ್ಥ ಆಗಿರುತ್ತೆ. ನಮ್ಮ ಸಮಾಜದಲ್ಲಿ ಒಂದು ಹೆಸರನ್ನು ಕೊಡೋಕ್ಕೆ ಆಗದೇ ಇರೋ, ಕರೆಕ್ಟಾಗಿ ಹೆಸರು ಕೊಡೋಕ್ಕಾಗದೇ ಇರುವಂಥ ಸಮ ಸಂಬಂಧ ನಮಗೆ ಬೇಕಾ ಬೇಡವಾ ಏನು ಡಿಸೈಡ್ ಮಾಡಿ ಅಲ್ವಾ? ಇದು ಇವತ್ತು ನಾನು ಮಾತಾಡಿರೋ ವಿಡಿಯೋ ನಿಮಗೆ ಏನಾದರೂ ತಪ್ಪು ಅನಿಸಿದ್ರೆ, ಇಲ್ಲ ಕರೆಕ್ಟ್ ಅನಿಸಿದ್ರೆ, ಏನಾದರೂ ಅನಿಸಿದ್ರೆ ನನಗೆ ಕಮೆಂಟ್ಗಳ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ನಿಮ್ಮ ಕಮೆಂಟ್ಗಳಿಗೆ ನಾನು ಎದುರು ನೋಡ್ತಾ ಇರ್ತೀನಿ. ಮತ್ತು ದಿನ ನಾನು ಹೊಸ ಹೊಸ ವಿಚಾರಗಳ ಮೂಲಕ ನಿಮ್ಮ ಮುಂದೆ ನಾನು ಬರ್ತೇನೆ. ನಾನು ಹಾಗೆ ಮಾಡಬೇಕಂದ್ರೆ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. <laughs> ಇಷ್ಟು ಹೇಳಿ ಇವತ್ತಿನ ನನ್ನ ಈ ವಿಚಾರನ ಎಂಡ್ ಮಾಡ್ತಾ ಇದ್ದೀನಿ. Okay, thank you, bye, take care. Justice for Soujanya. Bye friends.